ಮಾಲ ನಡ್ಕೊಂತ ಹೊಂಟರ ಗುಂಪ ಹುಟ್ಟವಗಲ್ಲ, ಮ್ಯಾಗಿನ ಓನ್ಯಾಗ ಮಲ್ಲ ಮಸ್ತ್ ಐತಿ ಮಾಲ, ನಡ್ಕೊಂತ ಬಂದರ ಗುಂಪ ಹುಟ್ಟವಗಲ್ಲ. ಅಕ್ಕಿ ಮಾರಿ ಮೇಲ ಅಕ್ಕಿ ಮಾರಿ ಮೇಲ ಬೀಳ್ತಾವ ಬಾರಿ ಡಿಂಪಲ್. ಫೋನ್ ಕೊಟ್ಟಾಳ, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳ, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲಗೊಂದ ದಾರ ಕಟ್ಟಾಳು, ನಮ್ಮ ನಾಟಕ ಹುಡುಗಿ ದಾರಗೊಂದ ದಾರ ಕಟ್ಟಾಳು. ಫೋನ್ ಕೊಟ್ಟಾಳ, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳ, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲದ ಹುಡುಗಿ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನೆ ನಮ್ಮ ದೊಡ್ಡ ಕಾಗ್ಯಾಳು, ನಮ್ಮ ಮಾವನ ಮಗಳ ನಿನ್ನೆ ನಮ್ಮ ದೊಡ್ಡ ಕಾಗ್ಯಾಳು.
ನಮಸ್ಕಾರ ದಿನ್
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿನಿ ಫ್ಯಾಷನ್. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿನಿ ಫ್ಯಾಷನ್. ಅರಾದ ಹುಡುಗರು ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್. ಅರಾದ ಹುಡುಗರು ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್, ಕೊಡ್ತೀನಿ ಟೆನ್ಷನ್.
ತಂಡಿ.
ಈಗ ಬಂದೇನಪ್ಪ ಬೋಡ್ಸಿಕೆ.
ಹ್ಞೂ ಪಾ ಕಾಕ, ನಿದ್ದೆ ಎತ್ತಿತ್ ಮಕ್ಕೊಂದಿದ್ನೊಳಗ. ಹಿಂಗ ತಂಡಿ ತಂಡಿ ಯಾವಾಗ ಕಿಂಡಿ ಜಂಪರ್ ಹಾಕೊಂಡ ಮುದುಕರ ಬಾಯಾಗ ಒಂದು ಹಲ್ಲು ಇಲ್ದಂಗ ಮಾಡ್ರಿ ನೀವು. ಮತ್ತೇನೈತಿ, ನಿಮ್ಮಂತಾರ ಕಿಂಡಿ ಜಂಪರ್ ಹಾಕೊಂಡ್ರ ಸಾಕು, ಹಂಗದಳ್ ನೋಡ್ಲಿ ಆಕಿ, ನನ್ನ ಹರಿದ ವಯಸ್ಸಿನಾಗರ ಸಿಗಬಾರ್ದ ಐತಿ. ಹಲ್ಲು
ಅಲ್ಲ, ನೀ ಏನಾರ ಬಾಯಿಗೆ ಇದು ಮಾಡ್ಕೊಂಡಿ?
ನಾ ಏಕ್ ಮಾಡ್ಕೊಲ್ಲ, ವಯಸ್ಸು ಅಂತದೈತಿ, ನನಗೇನು ಆಗೋದಿಲ್ಲ ಈಗ. ಮತ್ತೇನ್ರಿ ಮೇಡಮ್ ಅವ್ರ, ಆರಾಮದಿರಲ್ಲ?
ಹಾ, ಆರಾಮದೇವ್ರಿ. ನೀವ್ ಆರಾಮದಿರಿಲ್ರಿ?
ಹಲ್ಲು ಹಚ್ಚಿರೇನ್ರಿ?
ಅಲ್ಲ, ಈಗ ಮೂರ್ ಹಚ್ಚಿನ್ರಿ, ನಾಲ್ಕನೇದ್ ಬರಾಕತ್ತತಿ.
ಹಲ್ಲು ತೋರಿಸ್ರಿ.
ಈ
ತೋರಸ್ರಿ ಮೊದಲ.
ಕಣಕಣದಲ್ಲಿ ಕೇಸರಿ ತಿಂದ್ ತಿಂದ್ ಕೇಸರಿ ಕಲರ್ ಆಗಿ ಅವನ್ ಏನ್ ತೋರಿಸ್ತಿ ಬಿಡು.
ಅಂದ್ರ ಏನ್ರಿ ಸರ, ಕೇಸರಿನ ಅನ್ರಿ ಎಲ್ಲಾ ಕಡೆ?
ಎಲ್ಲಾ ಕಡೆ ಕೇಸರಿ ರೀ. ಯಾವ್ರ ಹೊಸ ಬಿಲ್ಡಿಂಗ್ ಇದ್ದು ಅಂದ್ರೆ ನಮ್ಗ ಕಾಂಟ್ರಾಕ್ಟ್ ಕೊಟ್ಬಿಡುದು. ನಮಗೇನ್ ರೊಕ್ಕ ರೂಪಾಯಿ ಕೊಡಂಗಿಲ್ಲ.
ಹಾ,
ಇಪ್ಪತ್ತು ಸ್ಟಾರ್ ತಂದು ಕೊಟ್ಟು ಬಿಟ್ರೆ ಎಲ್ಲ ಕೆಂಪಗ ಮಾಡ್ಬಿಟ್ಟಿರ್ತೀವಿ ಹರಿದು.
ಏ ಬಾಳ ಉದ್ಧಾರ ಮಾಡಕತ್ತೀರಿ ಸ್ಟಾರ್ ಚೀಟ್ ಅಂಗಡಿಯವ್ರನ್ನ.
ಏ ಕಡತ ಕುಂದ್ರಲಾರ್ದ ಏನ್ ಮಾಡ್ದತ್ತ ಅದು?
ಕಡತ ಕುಯ್ತ್ ನೋಡಿನ್.
ಅಲ್ಲ, ಮತ್ತ ಸುಮ್ಮ ಅವ್ರಿಗೆ ಪಾಪ ಮನಿ ಕಟ್ಟಿಸ್ ರೊಕ್ಕ ಇರಂಗಿಲ್ಲ.
ಹಾ ಹಾ,
ಗಾಚ ಗಚ್ಚ ತಿನ್ನೋದೈತಿ, ಪಿಚು ಪಿಚು ಉಗುಳೋದೈತಿ, ಪೇಂಟಿನ ರೊಕ್ಕ ಉಳಿಸ್.
ಅಲ್ಲ, ಮೊದಲ್ ನಿಮ್ ಮನೆ ನೀವು ಕಟ್ಟಿಸ್ಕೋರಿ, ಮಂದಿದೇನ?
ನಮಗ್ ಯಾಕೆ ಮನಿ ಕಟ್ಟಿಸ್ಕೊಳ್ಳೋ? ಭಗವಂತ ದೊಡ್ಡ ವಿಶಾಲವಾದ ಭೂಮಿನ ಕೊಟ್ಟ ನಮಗ, ಅದ ನಮ್ಮ ಮನಿ ಅಂತ ತಿಳ್ಕೊಂಡು ಹೊಂಟ ಬಿಡಾರ ನಾವು. ಸಾಕ್, ಯಾವ್ದಾರ ಒಂದು ಗುಡಿಸಲ್ದಾಗ ಇದ್ದು ಆರಾಮ್ ಇದ್ದು ಬಿಡಾರ ನಾವು. ಸಣ್ಣ ಸಣ್ಣ ಗುಡಿಸ್ಲ ನೋಡ್ತಿರ್ತೀವಿ ನಾವು.
ಏ ಚಲೋ ಮಾಡ್ತೀರಿ. ಬರೇ ಗುಡ್ಸ್ಲಾನ ಹುಡ್ಕಾಡ್ತಿರ್ತೀರಿ ಕಾಣಿಸ್ತೈತ್ರಿ.
ಮತ್ತೇನ್ರಿ? ಹಾ, ನಿಮ್ಮ ಅಪ್ಪ ಆರಾಮದಾನಿಲ್ರಿ ಕುರ್ಸಲೆ?
ಆ
ನಿಮ್ಮ ಅಪ್ಪ ಆರಾಮದಾನಿಲ್ರಿ ಕುರ್ಸಲೆ ಅಂದೆ.
ನಮ್ಮಪ್ಪ ಯಾಕೆ ಕುರ್ಸಾಲೆ ಅಕ್ಕಾನು? ನೀ ಕುರ್ಸಾಲೆ.
ನಾ ಯಾಕೆ ಕುರ್ಸಾಲಿ ಆಗ್ಲಿ ಅವ? ನಿಮ್ಮ ಅಪ್ಪಗ ಕುರ್ಸಾಲಿ ಅಂತ ಊರು ತುಂಬ ಕಾಲ್ಮರ್ಲಿ ಹೊಡ್ಯಾಕತ್ತಾರ. ಮತ್ತೇನ್ ಬರೀ ಹಳೆ ಮುದುಕ್ಯಾರ ರೊಕ್ಕನತ್ತ ಲೈನ್ ಹೊಡಿತಾನತ್ತ ಮಗ. ತಿಂಡೆ ನಾವು ಸಣ್ಣಂಗ ಅವನು.
ಏಯ್, ನಮ್ಮಪ್ಪ ಮಾಡ್ದಂಗ ನೀ ಮಾಡಿ ತೋರ್ಸ್ ಹೌದಂತೇನಿ.
ಮತ್ತೇನ ನಿಮ್ಮಪ್ಪ ಮಾಡಿದಂಗ ನಾನು
ಹಾ, ಈ ವಯಸ್ಸಾಗ ನಮ್ಮಪ್ಪ ಹಂಗ ಮಾಡಾಕತ್ತಾನಂದ್ರ ಅದೊಂದ್ ಟ್ರೆಂಡ್.
ನಾ ಎಲ್ಲ ಮಾಡ್ತಿದ್ನೇವ. ನಿಮ್ಮ ಅಪ್ಪನ ವಯಸ್ಸ ಬ್ಯಾರೆ, ನನ್ನ ವಯಸ್ಸ ಬ್ಯಾರೆ.
ಕುಂಡ್ಯಾಗ ಜಿಗಟಿಲ್ಲ, ಕುಮಟಿಗೆ ಹಾರ್ತಾನತ್ತ.
ಜಿಗಟ್ ಐತ್ ಕಾಕಣ್ಣಂತೆ. ಅವ ಮಾಡಿದ್ರೆ ನಡೀತೈತೆ. ಅವನ ಕಾಲ್ಮರ್ಲಿ ಹೊಡೆದ್ರು ಬಿಡ್ತಾರ. ಯಾಕೆ ಹೇಳು?
ಯಾಕ?
ಮುದುಕ್ ಮನುಷ್ಯ ಹೆಚ್ಚಿಗೆ ಹೊಡೆದ್ರ ಸಾಯ್ತಾನಂತ ಬಿಡ್ತಾರ ಅವ್ನು.
ಹಾ ಹಾ
ಅದ್ರ ಹರಿದರ್ ಮಾಡಕ್ ಹೋದ್ರ ಬಿಟ್ಟಾರ.
ಹಾ
ಅಂತಮ್ರ ಕೈಯಾಗ ಕಾಲ್ಮರಿ ಹಿಡ್ಕೊಂಡ ನಿಂತಿರ್ತಾರ. ಹ್ಮ್, ಯಾರು ಕರಿಲಿಲ್ಲ ಅಂದ್ರೆ ಎಡ್ಡೆಡ್ ಬಡ್ದ ಹೋಕಾರ. ಯಾಕೆ ಹೇಳು?
ಯಾಕ?
ಆಕೆ ಏನು ಆಕೆ ಸಂಬಂಧ ಏನು ಹತ್ತಿರ್ತತಲ್ಲ ಅಲ್ಲಿ ಜಗಳ, ಆಕೆ ಮುಂದೆ ಹೀರೋ ಆಗಕರ ಎಡ್ಡ ಕಾಲ್ಮರಿ ತೊಗೊಂಡ್ ಬಡದ ಹೊಡಿತಾರ.
ಏ ಕುರ್ಸಾಲ್ಯ.
ಯಾ ನಮೂನಿ ಚಂದಾಗಿ ಅವಿ ಸಣ್ಣಕ್ಕಿದ್ದಾಗ ಯಾ ನಮೂನಿ ಗೊನ್ನಿ ಸೂರ್ಸ್ಕೊತ ಹಿಂಗ ತಿರುಗಾಡ್ತಿದ್ದಲ್ಲ ನಿನ್ನ ಹೆಣ ಎತ್ತಲಿ.
ಏ ಯಾಕ?
ನಿಮ್ಮ ಅಪ್ಪ ಏನು ಬೋರೋನ್ ಮಿಠ ಕುಡಿಸಿ ದೊಡ್ಡಕ್ಕೆ ಮಾಡ ನಿನ್ನ?
ಬೋರವನಲ್ಲ, ಗಂಗಾವನ ಮಿಠ ಕುಡ್ಸ್ಯಾನ.
ಓ, ಬೋರೋನ್ ಮಿಠ ಗೊತ್ತೈತಿ ನನಗೆ, ಇದೇನು ಗಂಗವನ್ ಮಿಠ? ಇದು ಒಂಥರ ಮಿಠ ಇರ್ಬೇಕು. ಅದಕ್ಕೆ ಈ ನಮೂನಿ ಉಬ್ಬಿ ಪಾಪಡಿ ಉಬ್ಬಿದಾರ್ಗತ್ತೆ ಒಂದ್ ರೂಪಾಯಿ ಪಾಪಡಿ.
ಏ ಯಾಕ ನಮ್ಮಪ್ಪನ ಮನೆ ನಾ ತಿಂದು ಉಬ್ಬೇನಿ, ನೀನ್ ನೀನ್ ತಿಂದೇನು ಉಬ್ಬೇನಿ?
ನನ್ನ ಮದುವೆ ಆಗ ನಂದ ತಿನ್ನಾಕತ್ತೆ ಕಡಿಕ್ ನಂದ ತಿನ್ನು, ನಂದರ ತಿನ್ನು.
ಎಟ್ಟರ ಮಾತಾಡ್ತೀನಿ
ಅವ ಏ ಒದ್ದಿ ಬೇಡ ಒದ್ದಿ ಬೇಡ ಸರಿ ಅವೇ ಮೌಲಾದಿ ಆಪರೇಷನ್ ಆಗೈತೆ, ಒದ್ದಿ ಬೇಡ ಸರಿ.
ಯವ್ವ.
ನಿನ್ನ ಮತ್ತೆ ಒಲಿಗರ್ದು ಅಂದ್ರೆ ನಿನ್ನ ಹಾಕಕ್ ಹಸ್ತಾನ ನಾ ಮತ್ತೆ ಹಂಗ ಒದ್ಯಾಕ ಬರ್ತಾನ. ಅಲ್ಲ ಏನು ಏನ್ ತಪ್ಪಾತ, ಏನ್ ತಪ್ಪು ಕೇಳಿ ನಾನು?
ಅಲ್ಲ ಯಾರ್
ಮದುವೆ ಆಗೋ ವಯಸ್ಸೈತಿ ಕೇಳಿನಿ, ಮದುವೆ ಆಗ್ಬೇಕು ನೀ.
ನೀ ನನ್ನ ಮದುವೆಕ್ಕೆ ನಿನ್ನ ಬಾಯಿ ನೋಡ್ಕೋ,
ಹ್ಮ್ ಬಾ ಯಾಕೆ ಬಾ ಏನ್ ಮಾಡ್ತೀಯ ಅವಿ? ಏನು ಯವ್ವ ಮೂರು ಸಲ ಪೆನಾಲಾಗಿ ತೊಳ್ಕೊಂಡ್ರು ಬೆಳಗೋಗಲ್ದು, ಅದನ್ನ ಏನ್ ಮಾಡ್ತಿ?
ಹಲ್ಲು ತಿಕ್ಕೋ ಮೊದಲು ಹಲ್ಲು.
ಬಾಯಿ ಜೋಡಿ ಸಂಸಾರ ಮಾಡ್ತೇನ, ಸಂಸಾರ ಮಾಡು. ಆಮೇಲೆ ನೋಡು ವರ್ಷ ತುಂಬಿಕೊಳ್ದ ಏಳೆಂಟು ಮಕ್ಕಳು ಮರಿ ಕೊಡ್ತಾನೆ ನಿನಗ.
ಅಲ್ಲ ನೀ ಯಾರು, ಎಲ್ಲಿಂದ ಬಂದಿ, ನಿನ್ನೆ ಅದಕ್ ನಾ ಮದುವೆ ಆಗ್ಬೇಕು?
ನಾನು ಯಾರು ಎಲ್ಲಿಂದ ಬಂದಿ ನಿನಗೆ ಹೆಂಗ್ ಗೊತ್ತಾತ?
ಹಾ
ನೀ ಸಣ್ಣವಿರಕಲ್ಲ ನಿನ್ನ ಸಂಬಂಧ ಸಾಲ ಮಾಡಿ ಊರು ಬಿಟ್ಟನ. ನೀ ದೊಡ್ಡವಾದಿನ ಸಾಲ ಸಂಪಾದನೆ ಮಾಡಿ ಇಲ್ಲಿ ಬರ್ಬೇಕಾದ್ರೆ ಇಟ್ ತಡ ಆತ್, ನಿನಗೂ ಗುರ್ತು ಸಿಕ್ಕಿರಕ್ಕಿಲ್ಲ.
ಹಾ
ನಾವೀ ಸಣ್ಣವಿದ್ನಿ ಪಂಚಮಿ ಗುಂಡಿ ಕೊಡಕ್ ಬಂದಾಗ ಮಾಮ ಚಡ್ಡಿ ಹಾಕತ್ತೇಳಿ ಬರ್ತಿದ್ದೆಲ್ಲ ಸೂಸಿ.
ನೀ ಯಾರ?
ಈಗಾರ ಈಗಾರ ಗೊತ್ತಾತ?
ಅಂದ್ರ ನೀ ನಮ್ಮ ಮಾಮ?
ಹಾ, ನಾನ ನಿಮ್ಮ ಮಾವ. ನಾನು ಕೂನ್ ಹತ್ತಿದ್, ನೀ ನಾನು ಕೂನ್ ಹತ್ಲಿಲ್ಲ.
ಅಯ್ಯೋ ಮಾಮ, ಹಂಗಾರ ನೀನು ಗಾಳಿ ಆಡ್ಲಿ ಅಂತೇಳಿ ಹಂಗ ಬಿಟ್ಕೊಂಡು ಅಡ್ಡಾಡ್ತಿದ್ದೆಲ್ಲ ನೀನ ಅಲ್ಲ ಅದು?
ಹ್ಞೂ, ಭಾಳ ಜಳ ಆದ್ರೆ ನೀನ ಬಂದು ಗಾಳಿ ಬೀಸ್ತಿದ್ದಲ್ಲ, ನಾನು ನೋಡವ ಅಲ್ಲಿದ್ದ ಬರ್ತತ್ತ ಟಿಸಿನಿ ನಮ್ಮಂತಾರ ಅಬ್ರು ಕಳ್ಯಾಕ ಬರ್ತೈತಿ. ಮತ್ತೇನ್ರಿ ಮೇಡಮ್, ಆರಾಮದಿರ್ಲ?
ಆರಾಮದೇನಿ, ನೀ ಆರಾಮದಿ ಇಲ್ಲ?
ಅಲ್ ಹ್ಞೂ ಆರಾಮದನ್, ಭಾಳ ಚಲೋ ಆತವ. ನೀನು ಕೊಳ್ಳಕ್ಕ ತಾಳಿ ನೋಡ್ಲಿಲ್ಲಲ್ಲ, ನನ್ನ ಎದೆ ಬಗಲ್ಲ ಅನ್ಲಿಲ್ಲ. ಯಾಕಂದ್ರ
ತಾಳಿ ನೋಡ್ಲಿಲ್ಲ ಯಾಕ? ತಾಳಿ ಕಟ್ಕೊಲಿಕ್ಕಂದ್ರ ಮದುವೆ ಆಗಿಲ್ಲ ಅಂತ ಅರ್ಥನ?
ಆಗಲ್ದ ಭಾಳ ಚಲೋ ನಮಗೆ. ಯಾಕಂದ್ರ ನಮ್ದು ಗಾಡಿ ಹೀಟಿಗೆ ಬಂದಿತ್ತ, ಇಲ್ಲ ಗಾಡಿ ಗ್ಯಾರೇಜಿಗೆ ಬಂದಿತ್ತ. ಗ್ಯಾರೇಜ್ ಹುಡುಕೋತ ಹೊಂಟಿತ್ತು, ಎಲ್ಲಿ ಈ ಗ್ಯಾರೇಜ್ ಕ್ಯಾಮರ ಸೀಸ್ ಮಾಡಿ ಲಾಕ್ ಮಾಡ್ಕೊಂಡು ಹೋಗ್ಯಾನಂತ ಮಾಡಿದ್ದೆ.
ಕಪ್ಪಿಗೆ ಹಲ್ಲು ಬಂದಾವನ್ರಿ?
ಕೊಳ್ಳಾಗ ತಾಳಿ ನೋಡ್ಲಾರ್ದ ಭಾಳ ಚಲೋ ಆತ್ ನನಗೆ.
ಪುಣ್ಯಕ್ಕ ಸ್ವಲ್ಪ ಜಲ್ದಿ ಬಂದಿ, ಆದ್ರೂ ವೇಟಿಂಗ್ದಾಗ ಇರ್ನಿ.
ಹ್ಮ್ ಅಂದ್ರ ನಂದು ನಂಬರ್ ಐತೆ ಅನವಿ.
ಹ್ಞೂ ಮತ್ತ
ಅಂದ್ರ ಇವ್ರೆಲ್ಲ ಪಾಳೆನ ಹಚ್ಚಾರ ಅಂದಂಗ ಆತಿ.
ಕಪ್ಪಿಗೆ ಹಲ್ಲು ಬಂದಾವನ್ರಿ?
ಮತ್ ಈಗ ಬಂದ್ ನೀ ಕೇಳಿದ್ರ ಹೆಂಗ?
ನಂದೇನಿವು ನಂದೇನು
ಮೊದ್ಲ ಬಂದ್ ಪಾಳೆ ಹಿಡ್ಕೊಂಡ್ ಕೂತಾರ ಅವ್ರೆಲ್ಲಾರು.
ಎನ್ನ ನನಗಟ್ ಪಾಳೆ ಬಿಡ್ರ ನಡು ಎಲ್ಲರ ಬಿಟ್ ನಿಮ್ಗೆ ಯಾಕಲೇ ಪಾಳೆ? ನೀವು ಎಲ್ಲ ಹಂಗ ಒಳಗ ಹೋಗ್ರಿ ನೀವು.
ನಿಮಗೇನು ಪಾಳೆ ಇಲ್ಲ, ನೀವು ಸಣ್ಣ ಸಣ್ಣ ಅದ್ರ ಪೀಳಿಗಳು ಹಂಗ ಹೋರಿ ನೀವು. ಯವ್ವ ಪಾಳೆ ಭಾಳ ಐತವ, ನಾಲ್ಕು ದಿವ್ಸ ರೊಟ್ಟಿ ತಿಂದು ನಿದ್ದೆ ಮಾಡೇ ಬರ್ತಂತವನ. ಅಲ್ಲ ನಿಮ್ಮಪ್ಪ ಕಾಣವಲ್ಲ, ಮ್ಯಾಲಿನ ಮನೆ ಬಾಡಿಗೆ ಕೊಟ್ರಿ ಅಂತಲ್ಲ.
ಮ್ಯಾಲಿನ ಮನಿ ಮ್ಯಾಲಿನ ಮನಿ ಬಾಡಿಗೆ ಕೊಟ್ಟೇವ್ ಮತ್ತ.
ಹ್ಮ್ ತೆಳಗಿಂದರ ಕುಲ್ಲ ಇಟ್ಟಿಲ್ಲ ಅಲ್ಲವ ಮನಿ, ಮತ್ ನಾ ಈಗ ಎಲ್ಲಿ ಉಳ್ಕೋಬೇಕು?
ಏಯ್
ತೆಳಗಿಂದರ ಕುಲ್ಲ ಇಟ್ಟಿದ್ದೆ ಅಂದ್ರೆ ಅಲ್ಲೇ ಇರ್ತಾನ.
ಕೆಳಗಿಂದ ಕುಲ್ಲ ಇರ್ತಿ, ಆದ್ರ ಅದು ಬಾಳ ಹೊಲಸಾಗೈತಿ.
ಅಯ್ಯೋ ಯವ್ವ, ನಮ್ಮ ಜನ್ಮದಾಗ ಒಂದರ ಹಸನನ್ನು ಸಿಕ್ಕುದ್ದು ರೇ. ಯಾ ಮನಿ ಹುಡ್ಕೊಂಡ್ ಹೋಕ್ಕಿವ್ ಕಸರ ಎದ್ದಿರ್ತಾವ, ಇಲ್ಲಿ ಇಟ್ಟಿಟ್ಟುದ್ ಕರಿಕರಿ ಎದ್ದಿರ್ತಾವ. ಏ ನಿಮ್ಮ ಹಣ ಎತ್ತಲಿ ಹಸನ್ ತಂಗದಕ್ಕ ಎಣ್ಣೆ ಗಿಣ್ಣಿ ಹೊಡೆದು ಕರಿಕೆ ಗಿರಿಕೆ ಹಸನ್ ಮಾಡಕ್ ಏನ್ ಅಳಗಲ್ಲ ನಿಮಗ?
ಯಾರು ಬಂದಿರ್ತಾರಲ್ಲ ಅವ್ರ ಸ್ವಚ್ಛ ಮಾಡ್ಕೋಬೇಕು.
ಚಲೋ ಅಪ್ಪ ಯಪ್ಪ, ಇರ್ಲಿ ಬಿಡು. ಯಾವ್ದಾರ ಹಿರೇ ಗೊಬ್ಬರ ಗಿಬ್ಬರ ಹೋಗುತ್ತನ ಅಲ್ಲಿ ಕಸ ಸುಟ್ಟು ಹೋಗತ್ ಮತ್ತೇನು.
ಅಲ್ರಿ, ಯಾರ್ ಕ್ಯಾರ ಕ್ಯಾರ ನಾವ್ಯಾಕೆ ಸ್ವಚ್ಛ ಮಾಡಿಕೊಡೋಣ?
ಹ್ಮ್ ನೀ ಯಾಕೆ ಸ್ವಚ್ಛ ಮಾಡಿ ಕೊಡ್ತೇವ? ಇರಾರ ಕರ್ಮ ನಾವು ಸ್ವಚ್ಛ ಮಾಡ್ಕೊಂಡು ಇರೋದು ಇರಲ್ದಕ್ ಬಿಡು, ಮತ್ತೇನ್ ಮಾಡಕ್ ಬರಂಗಿಲ್ಲ.
ಹೌದು ಮತ್ತ. ಹಾ
ಅದಕ್ ಅದಕ್ಕ ದೊಡ್ಡವ್ರು ಹೇಳ್ಯಾರ.
ಹರಿಬಾ
ನಾವು ಎಲ್ಲಿಂದ ಬರಾಕತ್ತದು? ಅದಕ್ಕ ಹೇಳ್ತಾರ ಹಿರಿಯರು, ಜೈಲ್ನಾಗಿರು ಲಾಕಪ್ನಾಗಿರು ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗಿಯರ್ ನಂಬರ್ದಂತ.
ಏನಂತ?
ಏನ್ ಹಸನ್ ಇಟ್ಕೊಂಡಿರ್ತಾವ, ಏನೋ ದಿಪ್ಪಂಗ್ ಪೌಡರ್ ಬಿಡ್ಕೊಂಡ್ ಮುಡಿ ಲಿಪ್ಸ್ಟಿಕ್ ಬಿಡ್ಕೊಂಡ್ ಅಡ್ಡಾಡ್ದ ಮಾತಾಯ್ತಾರ ಹೆಣ ಎತ್ಲಿ.
ನಿಮ್ಮ ನಿಮ್ಮಂತವ್ರು ಇರ್ತಿರಲ್ಲ ಮೋಸ ಹೋಗಾಕ, ಅದಕ್ಕ ನಾವು ಮೋಸ ಮಾಡೋರ್ ಇದ್ದೇ ಇರ್ತೇವಿ.
ಹ್ಮ್ ಹೌದವ, ಚಲೋ ಮಾಡ್ತೀರಿ. ಊರಾಗ ನಾಲ್ಕು ನಾಲ್ಕು ಮಂದಿ ನಿಮ್ಮ ಗುಡಿ ಕಟ್ಟಿ ಗೊಬ್ಬರ ಕಟ್ಬೇಕು ಮ್ಯಾಲ. ಯಾಕೆ ಅಳಗಲ್ಲಸ್ತಿರಿ ಪ್ರೀತಿ ಪ್ರೇಮದ ವಿಷಯದಾಗ ನಮ್ಮಂತ ಹುಡುಗರ್ನ ಅಳಗಲ್ಲಸ್ತೀರಿ ಯಾಕ? ಸುಮ್ಮ ಮೆಚ್ಚಿದ ಹುಡುಗನ ಮದುವೆಯಾಗಿ ಆರಾಮ್ ಯಾಕೆ ಇರಬಾರ್ದು? ನೀವು ಹಿಂಗ ಪಾಪದಾಗ ಬೀಳ್ತೀರಿ, ಭಾಳ ಕೆಟ್ಟ ಪಾಪದಾಗ ಬೀಳ್ತೀರಿ ನೀವು.
ಹೊಳಿ ಅನ್ನು
ಹಾ ಸುಣ್ಮರ್ಯನ್ನು
ನೀವೇನ್ ಸುಮ್ನೆ ಇರ್ತೀರೇನ?
ಚುನುಮುರಿ ಅನ್ನು ನೋಡುನು.
ಸುಣ್ಮರ್ಯನ್ ನೋಡುನು.
ನಿಮ್ಮ ಅವು ಹೆಣ್ಮರಿ.
ಹ್ಞೂ ನಮ್ಮ ಅಪ್ಪ ಹೊಂತ್ ಮರ್ರಿ. ಅಲ್ಲ ನಿಮ್ಮ ಅಪ್ಪರ ಮಟ್ಟ ಡ್ಯಾನ್ಸರ್ ಮಾಡೋನ್ ಮತ್ತ.
ಯಬಸ್ ಯಬಸ್.
ಆಟ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತಿರ ಹಣಮಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಕಬ್ಬಿನ ಕಾಲೇಜ ತುಂಬಾ ಓಡಾಡಿ ಎಳತಿದ್ದಿ ನಾನು ನಿನ್ನ ಗಂಡಂತ. ಮದುವೆಯಾಗಿ ಒಂಟಿದಿ ಮಂಗಳಾರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಗೊತ್ತಲ್ಲ ಮನಗಂಡ ನೋವ.
ಕರಗಂಟು ಬೆಳೆದವ ಕುಲ್ಲ ತಿಳಿದ ನೆನಪಿಲ್ಲ. ವಿನಾಯಕ ಪಾಸ್ಪೋರ್ಟ್ ಜ್ಯೂಸು ರಸನ ಹುಡುಗಿದ ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ ನೆನಪಿಲ್ಲ. ತಿನ್ನಿಸಿದಿನೆಲ್ಲ ಹೋಗು ಏನಂತ ತಿಳ್ಕೋಬೇಡ ಗೆಳತಿ. ಹೇಳ ಹುಡುಗಿ ನಲಲಿಲಲಡುವ ಏನ ನಡೆದಿಲ್ಲ. ಹತ್ತೂರ ಬಂಗಾರ ಮುಖ ನಾಡಿನ ದುಡಿದಿಲ್ಲ. ಬಾಳ ಚಂದ ಬರ್ತದಿ ನಿನ್ನ ಹೆಸರ ಗೆಳತಿ ನಿಪುಣದ ಗಾಡಿಗೆ. ಗೊತ್ತಿಲ್ಲದ ಅಂತ ಒಪ್ಪಿಕೊಳ್ಳೇನ ಮದುವೆಯ ಮಾಡಿಗೆ. ಹೆಂಗಾರ ಬರಲಿ ನಾ ಮದುವೆಗೆ ಗಾಡಿಯ ನಾ ಬಡಿಗೆ. ಕಣ್ಣೀರ ಗಲಗಲ ಬಿತ್ತಾರು ಕಲ್ಲಿ ಒಗುತ್ತವ ಗಾಡಿಗೆ. ಜೀವನದಾಗ ಹೇಳ್ಬಾರ್ದು ಆಗೋತ ಜೀವ ಕುಳುಗಳಿ ಗುಂಡ ಜೀವ. ಹೇಳ ಹುಡುಗಿ ನಲಲಿಲಲಡುವ ಏನ ನಡೆದಿಲ್ಲ. ಹತ್ತೂರ ಬಂಗಾರ ಮುಟ್ಟುತ್ತ ನಾಡಿನ ನುಡಿದಿಲ್ಲ. ಬಂಗಾರ ಚೈನ ಕೊಡುದಿಲ್ಲ ನನ್ನ ಗೆಳತಿ. ಪ್ರಾಣ ಹೊಂಟರು ಕೋಣಿನ ಸಿಲ್ವ ತೆಗಿಬೇಡ ನನ್ನ ಗೆಳತಿ. ಕಾಲ್ ಮಾಡೋದಿಲ್ಲ, ವಿಷ ಮಾಡೋದಿಲ್ಲ, ಆತರ ಕೊಡುದಿಲ್ಲ. ಪ್ರೀತಿ ಇಲ್ಲ ಅಕ್ಕಡ ಗೆಳತಿ. ಮನೆ ಬರುವುದು ದಾರಿಗೆ ಕೊಟ್ಟರು ಎಂತೂ ಜೀವ. ಉಳುವ ನನಗೋಗಲ್ಲ ಜೀವ. ಹೇಳ ಹುಡುಗಿ ಲಲಲಿಲಲಡುವ ಏನ ನಡೆದಿಲ್ಲ.